ಮದುವೆ ಆದ ನೆಕ್ಸ್ಟ್ ಡೇ ಟೆಂಪಲಿಗೆ ಹೋಗೋದು ಸಂಪ್ರದಾಯ. ಸೊ ನಾವು ಇವತ್ತು ಟೆಂಪಲಿಗೆ ಹೋಗ್ತಾ ಇದ್ದೀವಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಟೆಂಪಲ್ಗೆ ಹೊರಟ್ವಿ. ನಾನು, ಅತ್ತಿಗೆ, ಅಣ್ಣ, ಹಾಗೆ ಚಿಕ್ಕಣ್ಣ ಮತ್ತು ನನ್ನ ತಂಗಿ, ನಾವು ಐದು ಜನನೂ ಟೆಂಪಲಿಗೆ ಬಂದ್ವಿ. ನಾವು ಬಂದಿರೋ ಟೆಂಪಲ್ sullia ಸೀಮೆಯ ಮಲ್ಲಿಕಾರ್ಜುನ ದೇವಸ್ಥಾನ ತೊಡಿಕಾನ. ಸೊ ಇಲ್ಲಿ ನಾವು ಪೂಜೆ ಮಾಡೋದಕ್ಕೆ ರಶೀದಿ ಎಲ್ಲ ಮಾಡಿಸ್ಕೊಂಡ್ವಿ. Then ರಶೀದಿ ಮಾಡಿಸಿದ್ಮೇಲೆ ಟೆಂಪಲೆಲ್ಲ ಸುತ್ತ ಬಂದು ದೇವರಿಗೆಲ್ಲ ನಮಸ್ಕಾರ ಮಾಡಿ ದೇವ್ರ ಜೊತೆ ಬೇಡ್ಕೊಂಡು, ಸೊ ನಿಮಗೂ ಬೇಡ್ಕೊಂಡ್ವಿ, ನೀವು ನಮಗೂ ಬೇಡ್ಕೊಳ್ಳಿ. ಹಾಗೆಯೇ ಇಲ್ಲಿ ಡೈಲಿ ಈ ಥರ ದೀಪ ಬೆಳಗ್ತಾರೆ. ಸೊ ಇಲ್ಲಿನ ವಿಶೇಷ ಏನಂದರೆ, ನೀವು ಮನಸ್ಸಲ್ಲಿ ಏನೇ ಅಂದ್ಕೊಳ್ಳಿ, ಇಲ್ಲಿ ಇಲ್ಲಿ ಬಂದರೆ ನಿಮಗೆ ಅದು ನೆರವೇರತ್ತಂತಲೇ ಅರ್ಥ. ಸೊ ಇದು ನಮ್ಮ sulliaದ ಫೇಮಸ್ ಟೆಂಪಲ್, ತೊಡಿಕಾನದ ಫೇಮಸ್ ಟೆಂಪಲ್. ಸೊ ನೀವು ಈ ಕಡೆ ಬಂದಾಗ, ಟೂರಿಸ್ಟ್ ಪ್ಲೇಸ್ ನೋಡೋದಕ್ಕೆ ಅಂತ ಬಂದಾಗ ಈ ಟೆಂಪಲ್ ಕೂಡ ವಿಸಿಟ್ ಮಾಡಿ. ಅಣ್ಣ ಮತ್ತು ಅತ್ತಿಗೆ ಇಬ್ಬರೂ ಪೂಜೆ ಮುಗಿಸ್ಕೊಂಡು ಪ್ರಸಾದ ತೊಗೊಂಡು ಬಂದರು. ಅದಾದಮೇಲೆ ನಾವು ಐದು ಜನನೂ ಟೆಂಪಲ್ ರೌಂಡ್ ಬಂದು ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಹೋದ್ವಿ. ಸೊ ಇದು ದೇವ್ರ ಪ್ರಸಾದ. ಇಲ್ಲಿ ಏನಂದರೆ ಮಧ್ಯಾಹ್ನ ಊಟ ಕೂಡ ಫ್ರೀಯಾಗಿ ಕೊಡ್ತಾರೆ, ಪ್ರಸಾದ ರೀತಿಯಲ್ಲಿ ನಮಗೆ ಊಟ ಕೊಡ್ತಾರೆ. ಹಾಗೆ ಈ ಟೆಂಪಲ್ ವ್ಯೂ ಇದೆಯಲ್ಲ, ತುಂಬ ಚೆನ್ನಾಗಿದೆ. ಊಟ ಮಾಡಿಕೊಂಡು ನಾವು ಹೊರಟದ್ದು ತೊಡಿಕಾನ ದೇವಸ್ಥಾನದ ಮೀನುಗುಂಡಿ. ಇಲ್ಲಿ ತುಂಬ ಮೀನು ಇರ್ತದೆ. ಸೊ ಫುಡ್ ಕೂಡ ನಿಮಗೆ ಅಲ್ಲೇ ಟೆಂಪಲ್ ಪಕ್ಕನೇ ಒಂದು ಅಂಗಡಿ ಇದೆ, ಅಲ್ಲಿ ಸಿಗತ್ತೆ. ಸೊ ನೀವು ಅಲ್ಲಿ ಹೋದಾಗ ಮೀನುಗಳನ್ನ ಟಚ್ ಮಾಡೋ ಹಾಗೆ ಇಲ್ಲ, ಯಾಕಂದರೆ ಡ್ಯಾಮೇಜ್ ಆಗತ್ತೆ ಅಂತ. ಸೊ ದೂರದಿಂದಲೇ ಮೀನುಗಳಿಗೆ ಫುಡ್ ಹಾಕಿಬಿಟ್ಟು, ಎಷ್ಟು ಮೀನಿದೆ ಅಂದರೆ ತುಂಬ ಮೀನಿದೆ. ನೀವು ಅದನ್ನ ನೋಡಿದ್ರೆ ನಿಮಗೆ ಶಾಕ್ ಆಗುತ್ತೆ, ಅಷ್ಟೊಂದು ಮೀನಿದೆ. ಬಟ್ ಇಲ್ಲಿ ಏನೋ ಒಂದು ವಿಶೇಷತೆ ಇದೆ ಅಂತ ಹೇಳ್ತಾರೆ. ಬಟ್ ಅದ್ರ ಬಗ್ಗೆ ನನಗೂ ಪೂರ್ತಿಯಾದ ಐಡಿಯಾಸ್ ಇಲ್ಲ. ಐಡಿಯಾ ಇಲ್ಲದೆ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡೋದು ತಪ್ಪಾಗತ್ತೆ. ಸೊ ನೋಡಿ.
ಇಲ್ಲ ಇಲ್ಲ, ನೀವು ಹಾಕಿ, ನೀವು ಹಾಕಿ, ನಾನು ವಿಡಿಯೋ ಮಾಡ್ತೇನೆ. ಅಷ್ಟೇ.
Ready, one two three.
ಎಲ್ಲ ಇಲ್ಲೇ ಮಿಜಿ ಮಿಜಿಂದ ಎಲ್ತಾ ಉಂಟು.
ಕುತ್ತಿಗೆಲಿ ತಾಳಿ ಉಂಟು, ಕಾಲುಂಗುರ ಉಂಟು.
ನನ್ನ ತೋರ್ಸ್ಯಾ?
ನಮ್ಮ ಮನೆಯಲ್ಲಿ ಡ್ಯಾನ್ಸರ್.
ಆ, ಇನ್ ಇನ್ನೆಲ್ಲ ಹೇಳಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಕೊರಿಯೋಗ್ರಾಫರ್.
ನಾನು ಎಂಡ್ ಮಾಡ್ತೇನೆ, ಸಾಕಾಯ್ತು ನಂಗೆ. ಹೇಳಿ.
ಯಾಗ ಅಂದ್ರೆ ಯೂಟ್ಯೂಬ್ ಅನ್ನು
Subscribe to
ಏ, ಗಿಫ್ಟ್ ಓಪನಿಂಗ್ ಉಂಟಿಯಾ?
ನಿಲ್ಲಿಸ್ತೀಯಾ ಎಂತ ಹೇಳುದು ನೀನು?
YouTube channel, share, like, sub
ಆ, ಹಾಗೆ ಹೇಳಿ, ಒಟ್ಟಿಗೆ ಹೇಳಿ ಮತ್ಲೆ ಹೇಳಿ ಹೇಳಿ.
subscribe to
Subscribe to Smitha Dinakar
Smita Dinakar.
channel,
channel, bell icon ಅನ್ನು ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ಮೊಬೈಲ್ ಅನ್ನು ಆಫ್ ಮಾಡಿ
like, share, subscribe. ಮಲ್ಗಿ.
ಚಾರ್ಜಿಗಿಡಿ.
ಚಾರ್ಜ್ ಇಡಿ.
ಟಿವಿಯಲ್ಲಿ ಒಮ್ಮೆ ನೋಡಿ, ಮೊಬೈಲ್ ಅಲ್ಲಿ ಒಮ್ಮೆ ನೋಡಿ.
ಹಾ, ಮತ್ತೆ
ಅಷ್ಟೇ.
ಅಷ್ಟೇ.
ಟ್ಯಾಬ್ ಅಲ್ಲಿ. ಹಾ,
Okay guys, thank you so much for the watching and please subscribe my YouTube channel.
ಮತ್ತೆ ಹಾ ಹಾ ಹಾ
Next ವಿಡಿಯೋದಲ್ಲಿ ಸಿಗುವ.
ಹಾ ಸಿಗುವ.
ಬಾಯ್. <laughs>